ನಮಸ್ಕಾರ ಗೆಳೆಯರೇ, ನೋಡಿ ಪ್ರೆಸೆಂಟಾಗಿ ನಾವು ಇವಾಗ ಕಾರಟಗಿ bus ನಿಲ್ದಾಣ ನೋಡಿ. ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ 1:40 ಟೈಮು. ಈ ಟೈಮಲ್ಲಿ ನಾವು ಕಾರಟಗಿ bus ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ನನ್ನ ಲಾಗಲ್ಲಿ ನಾವು ಕಾರಟಗಿ bus ನಿಲ್ದಾಣ ತೊಗೊತಾ ಇರೋದು. ನೋಡಿ ಇವತ್ತು ಇವಾಗ ಟೈಮ್ ಬಂದ್ಬಿಟ್ಟು 1:40 ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕಾರಟಗಿ ಹೊಸ bus ನಿಲ್ದಾಣ. ಇದು ಮೊದಲು ಆ ಕಡೆ ಬೇರೆ ಕಡೆ ಹಳೆಯ bus ನಿಲ್ದಾಣ ಇತ್ತು, ಅಲ್ಲಿ ಹೊಡೆದಾಕಿದ್ದು ಮೇನ್ ರೋಡಲ್ಲಿ, ಅಂದರೆ ಸಿಂಧನೂರು Gangavati ಮೇನ್ ರೋಡಲ್ಲಿ ಈ bus ನಿಲ್ದಾಣ ಮಾಡಿರೋದು. ನೋಡಿ ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಆಲ್ರೆಡಿ ಹೋಗ್ತಾ ಇದೆ. ಗಾಡಿ ಬಂದ್ಬಿಟ್ಟು Raichur Gangavati ಗಾಡಿ. ನೋಡಿ Raichur ಫಸ್ಟೇ ಬಂದು ಆಪಟ್ ಆಗುತ್ತೆ. Raichur Gangavati, Raichur ಮಾನ್ವಿ ಸಿಂಧನೂರು ಕಾರಟಗಿ Gangavati ಇಲ್ಲಿ ಹೋಗ್ತಾರೆ. BS6 ಗಾಡಿ, ಬ್ಯಾಕ್ ಡೋರ್ ಗಾಡಿ, ರೋಡ್ ಕಿಂಗ್ ಅಂತ ಹೇಳಿ ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ದಾರೆ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. Raichur Gangavati, ಮಾನ್ವಿ ಸಿಂಧನೂರು ಕಾರಟಗಿ Gangavati ಇಲ್ಲಿ ಹೋಗ್ತಾರೆ ಗಾಡಿ. Raichur ಫಸ್ಟ್ ಟಿಪ್ಪ ನೋಡಿ ಫ್ರೆಂಡ್ಸ್ ಗಾಡಿ, ಕಲ್ಯಾಣ ಕರ್ನಾಟಕ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಬಂದ್ಬಿಟ್ಟು ಯಾದಗಿರಿ Ranebennur ಗಾಡಿ. ನೆಕ್ಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಯಾದಗಿರಿ Ranebennur ಗಾಡಿ, ಇಲ್ಲಿರೋ ಗಾಡಿ. ಯಾದಗಿರಿ, ಶಾಪೂರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, Gangavati, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, Ranebennur ಗಾಡಿ. Ranebennur ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಯಾದಗಿರಿ Ranebennur ಗಾಡಿ, BS4 ಗಾಡಿ ಇದು, ಯಾದಗಿರಿ Ranebennur ಗಾಡಿ. ಅದಾಗಿ ಇಲ್ಲೊಂದು ಗಾಡಿ ಕಾಣಿಸ್ತಾ ಇದೆ, ಮಾನ್ವಿ ಡಿಪೋ ಗಾಡಿ ಹೋಗ್ತಾ ಇರೋದು. Gangavati Raichur ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ, ಮಾನ್ವಿ ಡಿಪೋ ಗಾಡಿ ಇದು ಹೋಗ್ತಾ ಇದೆ, ಆಲ್ರೆಡಿ ಗಾಡಿ ಪಾಸ್ ಆಗ್ತಾ ಇದೆ. Gangavati Raichur ಗಾಡಿ ಎಸ್ ನೋಡಿ, Gangavati Raichur, Gangavati ಕಾರಟಗಿ ಸಿಂಧನೂರು ಮಾನ್ವಿ Raichur ಗಾಡಿ ಹೋಗ್ತಾರೆ ಗಾಡಿ. BS4 ಗಾಡಿ ನೋಡಿ ಇದು ಗಾಡಿ. ನೋಡಿ ಇನ್ನೂ ಜನ ಹತ್ತಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಹಂಗೆ ಹೋಗ್ತಾ ಇದೆ ಗಾಡಿ. Gangavati Raichur ಗಾಡಿ BS4 ಗಾಡಿ. ಅದಾಗಿ ಹಿಂದೆ ಒಂದು ಗಾಡಿ ಬರ್ತಾ ಇದೆ, ಅದು ಗಾಡಿ ಬಂದ್ಬಿಟ್ಟು ಸಿಂಧನೂರು Hubbali ಗಾಡಿ ನೋಡಿ ಇಲ್ಲಿ ಬರ್ತಾ ಇರೋದು, ಹಿಂದೆ ಬರ್ತಾ ಇರೋ ಗಾಡಿ ಸಿಂಧನೂರು Hubbali Hubbali ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ಗಾಡಿ, BS3 ಗಾಡಿ, ಸಿಂಧನೂರು Hubbali ಗಾಡಿ ಇಲ್ಲಿ ಬರ್ತಾ ಇರೋ ಗಾಡಿ. ಸಿಂಧನೂರು, ಕಾರಟಗಿ, Gangavati, ಕೊಪ್ಪಳ, ಗದಗ್, ಹಣ್ಣಿಗೆರೆ, Hubbali ಗಾಡಿ ಇಲ್ಲಿ ಬಂದಿರೋ ಗಾಡಿ BS3 ಗಾಡಿ ನೋಡಿ ಇದು ಈಗ ಬಂದಿರೋದು 1:45 ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ BS3 ಗಾಡಿ ಇದು ಸಿಂಧನೂರು Hubbali ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ. ಸಿಂಧನೂರು Hubbali, ಸಿಂಧನೂರು, ಕಾರಟಗಿ, Gangavati, ಕೊಪ್ಪಳ, ಗದಗ್, ಹಣ್ಣಿಗೆರೆ, Hubbali, Hubbali ಗ್ರಾಮಾಂತರ ವಿಭಾಗ, Hubbali ಫಸ್ಟ್ ಡಿಪೋ ಕಾಣಿಸ್ತಾ ಇರೋದು. BS3 ಗಾಡಿ ನೋಡಿ, ರೀಬಾಡಿ ಆಗಿದೆ ಗಾಡಿ. ಸಿಂಧನೂರು Hubbali ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. bus ಸ್ಟ್ಯಾಂಡಲ್ಲಿ ಎರಡೇ ಎರಡು ಗಾಡಿ ನಿಂತದೆ ಪ್ರೆಸೆಂಟಾಗಿ. ಒಂದು ಗಾಡಿ ನೋಡಿ ಜಸ್ಟ್ ಇವಾಗ ಬಂದಿದೆ ಗಾಡಿ ಇದು ಶಿವಮೊಗ್ಗ Raichur ಗಾಡಿ. Raichur ಫಸ್ಟ್ ಡಿಪೋಯಿಂದ ಅಪ್ಲೋಡ್ ಆಗುತ್ತೆ. ಶಿವಮೊಗ್ಗ Raichur, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, Gangavati, ಕಾರಟಗಿ, ಸಿಂಧನೂರು, ಮಾನ್ವಿ, Raichur ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಶಿವಮೊಗ್ಗ Raichur BS6 ಗಾಡಿ, Raichur ಫಸ್ಟ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇದು ಗಾಡಿ ಹೆಂಗೆ ಯಾವ ಥರ ಅಂದರೆ ಇವಾಗ ಬೆಳಗ್ಗೆ Raichur ಇಂದ ಶಿವಮೊಗ್ಗ ಹೋಗಿ ಮತ್ತೆ ನೈಟ್ ಅಲ್ಲಿಂದ ಶಿವಮೊಗ್ಗದಿಂದ ರಿಟರ್ನ್ ಬರ್ಬೇಕು ಗಾಡಿ. ಅಂದರೆ ಎರಡು ಸರ್ವೀಸು, ಒಂದು ಗಾಡಿ ಶಿವಮೊಗ್ಗದಿಂದ Raichur ಬಂದು ಮತ್ತೆ ರಿಟರ್ನ್ ನೈಟಲ್ಲಿ Raichur ಇಂದ ಶಿವಮೊಗ್ಗ ಹೋಗುತ್ತೆ. ಇನ್ನೊಂದು ಗಾಡಿ Raichur ಇಂದ ಡೇ ಸರ್ವೀಸು, ಬೆಳಗ್ಗೆ ಶಿವಮೊಗ್ಗದಿಂದ ಹೋಗಿ ನೈಟಲ್ಲಿ ಮತ್ತೆ ರಿಟರ್ನ್ Raichur ಬರುತ್ತೆ ನೋಡಿ ಶಿವಮೊಗ್ಗ ಹೋಗಿ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಿಟ್ಟು ಕೊಪ್ಪಳ ಸಿಂಧನೂರು ಗಾಡಿ ನೋಡಿ, ನಮಗೆ ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ ಸಿಂಧನೂರು ಕೊಪ್ಪಳ ಡಿಪೋ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಕೊಪ್ಪಳ, ಬುದುಗುಂಪ ಕ್ರಾಸ್, Gangavati, ಕಾರಟಗಿ, ಸಿಂಧನೂರು ಕೊಪ್ಪಳ ಡಿಪೋ ನೋಡಿ, ಕೊಪ್ಪಳ ಸಿಂಧನೂರು ಗಾಡಿ BS4 ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಕೊಪ್ಪಳ, Gangavati, ಕಾರಟಗಿ, ಸಿಂಧನೂರು ಇಲ್ಲಿರೋ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಇದಕ್ಕೆ ಕ್ರೂಗಳು ಮಾತ್ರ, ಅಂದರೆ ಡ್ರೈವರ್ ಕಂಡಕ್ಟರ್ ಮಾತ್ರ ಅಲ್ಲೇ ಆಟಿಂಗ್ ಇರ್ತಾರೆ ಶಿವಮೊಗ್ಗದಲ್ಲಿ. ಅವರು ಇವತ್ತು ಬೆಳೆ ಡೇ ಸರ್ವಿಸ್ ಹೋದರು ನೈಟ್ ಆಟಿಂಗ್ ಆಗಿ ಮತ್ತೆ ನಾಳೆ ಬರೋ ಗಾಡಿಗೆ ರಿಟರ್ನ್ ಬರ್ತಾರೆ. ಇಲ್ಲಿಂದ ಹೋದರು ಆಮೇಲೆ ಅಲ್ಲಿಂದ ಬರೋರು ಇಲ್ಲಿ ಡಿಪೋಗಳಿಗೆ ಡ್ಯೂಟಿ ಇಳಿತಾರೆ ನೋಡಿ. ಅಂದರೆ ಡ್ರೈವರ್ ಕಂಡಕ್ಟರ್ ಮಾತ್ರ ಚೇಂಜ್ ಆಗ್ತಾರೆ, bus ಮಾತ್ರ ಅದೇ. ಬೆಳಗ್ಗೆ Raichur ಇಂದ ಶಿವಮೊಗ್ಗ ಹೋಗೋದು, ಮತ್ತು ನೈಟ್ ಅಲ್ಲಿಂದ ಶಿವಮೊಗ್ಗದಿಂದ Raichur ಬರೋದು. ಈ ಕಡೆಯಿಂದ ನೈಟ್ ಒಂದು ಗಾಡಿ Raichur ಇಂದ ಶಿವಮೊಗ್ಗ ಹೋಗೋದು, ಮತ್ತು ಅಲ್ಲಿಂದ ಡೇ ರಿಟರ್ನ್ ಬರೋದು. ಅಂದರೆ ಎರಡು ಗಾಡಿನೂ, ಒಂದು ಗಾಡಿ ಡೇ ಸರ್ವಿಸು, ಒಂದು ಗಾಡಿ ನೈಟ್ ಸರ್ವಿಸು ಲೆಕ್ಕಕ್ಕೆ ಬರುತ್ತೆ. ಬಟ್ ಗಾಡಿ ಓಡೋದು ಮಾತ್ರ ಎರಡೇ ಗಾಡಿ, ಡ್ರೈವರ್ ಕಂಡಕ್ಟರ್ ಮಾತ್ರ ಚೇಂಜ್ ಆಗ್ತಾರೆ ನೋಡಿ ಅಷ್ಟೇ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಕೊಪ್ಪಳ ಸಿಂಧನೂರು ಗಾಡಿ. ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು Raichur ಶಿವಮೊಗ್ಗ, ಅಲ್ಲಿರೋದು Raichur ಸಾರಿ ಯಾದಗಿರಿ Ranebennur ಗಾಡಿ, BS4 ಗಾಡಿ ಆ ಕಡೆ ಇರೋದು. ಫ್ರೆಂಡ್ಸ್, bus ಸ್ಟ್ಯಾಂಡಲ್ಲಿ ಬಂದು ಜಾಸ್ತಿ ಹೊತ್ತು ಗಾಡಿಗಳು ನಿಲ್ಲಲ್ಲ ಇಲ್ಲಿ. ಇದು ನೋಡಿ, ಇದೇ ಮೇನ್ ರೋಡು. ಈ ಮೇನ್ ರೋಡಲ್ಲಿ ಈಗ ಹೋಗ್ತಾರೆ ಗಾಡಿ. ಮೇನ್ ರೋಡಲ್ಲಿ ಒಂದು 3-4 ಗಾಡಿ ಬೇಡ, 4 ಗಾಡಿ ನಿಂತ್ಕೊಂಡ್ರೆ ಸಾಕು, bus ಸ್ಟ್ಯಾಂಡೇ ಫುಲ್ ಆಗುತ್ತೆ ನೋಡಿ. ಹೋಗ್ತಾ ಇದನ್ನು ಶಿವಮೊಗ್ಗ ಗಾಡಿನೂ ಹೋಗ್ತಾ ಇದೆ ಇವಾಗ ನೋಡಿ. ಇಲ್ಲಿರೋದು Raichur Gangavati ಗಾಡಿ, ಇದು Raichur ಇಂದ ಬಂದಿದೆ ಈ ಗಾಡಿ. Raichur, ಮಾನ್ವಿ, ಸಿಂಧನೂರು, ಕಾರಟಗಿ, Gangavati ಗಾಡಿ. ಮಸ್ಕಿ ಡಿಪೋ ಇಂದ ಆಪರೇಟ್ ಫ್ರೆಂಡ್ಸ್, BS4 ಗಾಡಿ ಇದು. Raichur ವಿಭಾಗ ಮಸ್ಕಿ ಡಿಪೋ, Raichur Gangavati. ಇದು ಮಸ್ಕಿಯಿಂದ ಸಿನ್ನೂರು Raichur ಹೋಗೋದು, Raichur ಇಂದ Gangavati ಬೋರ್ಡಕ್ಕೆ Gangavati ಹೋಗುತ್ತೆ. ಅಲ್ಲಿಂದ ಮತ್ತೆ ರಿಟರ್ನ್ Gangavati ಯಿಂದ Raichur ಹೋಗಿ Raichur ಇಂದ ಸಿನ್ನೂರು ಮಸ್ಕಿ ಬೋರ್ಡಕ್ಕೆ ಮತ್ತೆ ಡಿಪೋಗೆ ಹೋಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಮಸ್ಕಿ ಡಿಪೋಯಿಂದ ಆಪರೇಟ್ ಆಗುತ್ತೆ Raichur Gangavati. ಫ್ರೆಂಡ್ಸ್ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಿಟ್ಟು Gangavati ಸಿಂಧನೂರು ಗಾಡಿ, Gangavati Karatagi Sindhanur BS3 ಗಾಡಿ ಇದೆ ಆಪರೇಟ್ ಆಗ್ತಾ ಇರೋದು. Gangavati ಕಾರಟಗಿ ಸಿಂಧನೂರು ಗಾಡಿ ಇಲ್ಲಿ ಹೋಗ್ತಾರೆ Gangavati ಡಿಪೋ ನೋಡಿ. ನೋಡಿ ಫ್ರೆಂಡ್ಸ್, ಫುಲ್ ಜೂಮಲ್ಲಿ ಇದು karatagi bus stand ನಿಮಗೆ ಕಾಣಿಸ್ತಾ ಇರೋದು. ಫುಲ್ ಜೂಮಲ್ಲಿ ತೋರಿಸಿ ಇಷ್ಟ ನೋಡಿ bus ಸ್ಟ್ಯಾಂಡ್ ಇರೋದು ಕಾರಟಗಿ bus ಸ್ಟ್ಯಾಂಡ್. ಹೋಗ್ತಾರೆ ಹೇಳ್ರಿ Raichur Gangavati ಗಾಡಿ ಹೋಗ್ತಾರೆ ಇವಾಗ ನೋಡಿ. ಹೊಸ bus ನಿಲ್ದಾಣ ರೀಸೆಂಟ್ಲಿ ಆಗಿದೆ. ಫುಲ್ ಜೂಮಲ್ಲಿ ತೋರಿಸ್ತಾ ಇರೋದು ಫ್ರೆಂಡ್ಸ್ ನೋಡಿ. ಈಗ ಒಂದು ಗಾಡಿ ಬಂದಿದೆ ಜಸ್ಟು, ಕನಕಗಿರಿ ನವಲಿ ಕಾರಟಗಿ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ BS3 ಗಾಡಿ ಇದು. Gangavati ಡಿಪೋ ಐಚರ್ ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ ಇದು. ಕನಕಗಿರಿ ನವಲಿ ಕಾರಟಗಿ ಜಸ್ಟ್ ಈಗ ಬಂದಿರೋ ಗಾಡಿ ನೋಡಿ ಇವಾಗ. ಕಾರಟಗಿ ನವಲಿ ಕನಕಗಿರಿ ಕೊಪ್ಪಳ ವಿಭಾಗ Gangavati ಡಿಪೋ BS3 ಗಾಡಿ, ಐಚರ್ ಗಾಡಿ ನೋಡಿ. ಅದಾಗಿನ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬರ್ತಾ ಇದೆ, ಮೋಸ್ಟ್ಲಿ ಅದು ದೇವದುರ್ಗ ಡಿಪೋ ಇದೊಂದು ಗಾಡಿ ಬಂದಿರೋದು, ಯಾವುದಂತ ನೋಡೋಣ. ಮೋಸ್ಟ್ಲಿ ದೇವದುರ್ಗ ಹೊಸಪೇಟೆ ಇರಬೇಕು ಗಾಡಿ ಇದು. ದೇವದುರ್ಗ ಡಿಪೋದು ಗಾಡಿ. ಹಿಂದೆಯಿಂದ ಯಾವುದು ಬೋರ್ಡ್ ಇಲ್ಲ, ದೇವದುರ್ಗ ಡಿಪೋ ಅಂತ ಒಟ್ಟಲ್ಲಿ ಕನ್ಫರ್ಮು. ನೋಡಿ, BS4 ಗಾಡಿ ಇದು, ಆಜಾದ್ ಬಾಡಿ ಬಿಲ್ಡ್ ಗಾಡಿ. ಮುಂದೆ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಗಾಡಿ ಯಾವುದಂತೇಳಿ. ಓ, ದೇವದುರ್ಗ ಶಿವಮೊಗ್ಗ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ದೇವದುರ್ಗ ಶಿವಮೊಗ್ಗ, ದೇವದುರ್ಗ, ಅರಕೇರಿ, ಸಿರವಾರ್, ಮಾನ್ವಿ, ಸಿಂಧನೂರು, ಕಾರಟಗಿ, Gangavati, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಿಹರ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ ನೋಡಿ. ದೇವದುರ್ಗ ಶಿವಮೊಗ್ಗ ಗಾಡಿ ಇದು. ಇವಾಗ 1 ಗಂಟೆ ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ದೇವದುರ್ಗ ಶಿವಮೊಗ್ಗ ವಯಾ ಅರಕೇರಿ, ಸಿರವಾರ್, ಮಾನ್ವಿ, ಸಿಂಧನೂರು, ಕಾರಟಗಿ, Gangavati, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ. ದೇವದುರ್ಗ ಡಿಪೋ ಗಾಡಿ ಇದು ಕಾಣಿಸ್ತದೆ ಬೋರ್ಡ್. ಮೋಸ್ಟ್ಲಿ ಮುಂದೆ ಇರೋದು ಧರ್ಮಸ್ಥಳ ಅದು. ಇನ್ನೊಂದು ಗಾಡಿ ಇದೆ ಧರ್ಮಸ್ಥಳ, ದೇವದುರ್ಗ ಧರ್ಮಸ್ಥಳ ಅಂತ ಆ ಬೋರ್ಡ್ ಹಾಕೊಂಬಂದಿದ್ದಾರೆ, ಅದಕ್ಕೆ ಟ್ರಾವೆಲ್ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಸಿಂಧನೂರು Gangavati ಕೊಪ್ಪಳ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ಸಿಂಧನೂರು Gangavati ಕೊಪ್ಪಳ, ಸಿಂಧನೂರು ಕಾರಟಗಿ Gangavati ಬುದುಗುಂಪ ಕ್ರಾಸ್ ಕೊಪ್ಪಳ ಗಾಡಿಯಲ್ಲಿ ಹೋಗ್ತಾ ಇರೋದು. BS3 ಗಾಡಿ ಅದು, HR ಗಾಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಎರಡು ಗಾಡಿ ಬಂದಿದೆ ಇವಾಗ. ನೋಡಿ ಅಲ್ಲಿ ಒಂದು ಕಾಣಿಸ್ತಾ ಇರೋದು ಹಡಗಲಿ ಕಲಬುರಗಿ ಗಾಡಿ ಮುಂದೆ ಇರೋದು. ನೋಡಿ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಒಂದು ಬರ್ತಾ ಇದೆ, ಕನಕಗಿರಿ ಕಾರಟಗಿ ಕನಕಗಿರಿ ಇದನ್ನು ಅಲ್ಲಿ ಬರ್ತಾ ಇರೋದು ನೋಡಿ. ಇಲ್ಲಿ ಹಡಗಲಿ ಹೊಸಪೇಟೆ ಕಲಬುರಗಿ ಗಾಡಿ, ಹಡಗಲಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕಂಪ್ಲಿ ಕಾರಟಗಿ ಸಿಂಧನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಗಾಡಿ ನೋಡಿ ಇಲ್ಲಿದೆ ಕಾಣಿಸ್ತಾ. ಹಡಗಲಿ ಕಲಬುರಗಿ ಗಾಡಿ ಇದು. ಹಡಗಲಿ ಡಿಪೋ BS3 ಗಾಡಿ ನೋಡಿ. ಹಡಗಲಿ ಕಲಬುರಗಿ BS3 ಓಡಿಸ್ತಾ ಇದ್ದಾರೆ ಗಾಡಿ. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಕಲಬುರಗಿ ಹೊಸಪೇಟೆ ಗಾಡಿ ಬರ್ತಾ ಇದೆ ನೋಡಿ ಜಸ್ಟ್ ಇವಾಗ ಗಾಡಿ ಕಲಬುರಗಿ ಹೊಸಪೇಟೆ ಇಲ್ಲಿ ಬರ್ತಾ ಇರೋದು. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಕಲಬುರಗಿ ಹೊಸಪೇಟೆ ಇಲ್ಲಿ ಬಂದಿರೋದು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಗಾಣಗಾಪುರ್ ಹಡಗಲಿ ಗಾಡಿ BS6 ಗಾಡಿ ಇದೆ ಇಲ್ಲಿ ಬಂದಿರೋದು. ಮಲ್ಲಿಗೆನಾಡು ಎಕ್ಸ್ಪ್ರೆಸ್ ನೋಡಿ, ಗಾಣಗಾಪುರ್ ಕಲಬುರಗಿ ಹೊಸಪೇಟೆ ಹಡಗಲಿ ಗಾಡಿ ಬೋರ್ಡ್ ಕಾಣಿಸ್ತದೆ ಅಂತ ಅಂದ್ಕೊಡಿ. ಗಾಣಗಾಪುರ್ ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರ್ ಮಸ್ಕಿ ಸಿಂಧನೂರು Gangavati ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹಡಗಲಿ ಇಲ್ಲೇ ಬೋರ್ಡು ಮಲ್ಲಿಗೆನಾಡು ಎಕ್ಸ್ಪ್ರೆಸ್. ಅದಾಗಿ ಇಲ್ಲಿ ಕಾಣಿಸ್ತಾರೆ ಈ ಗ್ರಾಮಾಂತರ ಸಾರಿಗೆ ಒಂದು ಗಾಡಿ ಬಂದಿದೆ ಜಸ್ಟ್, ಅದು ನೋಡೋಣ ಯಾವ್ದಂತೇಳಿ. Gangavati ಡಿಪೋ ಅದನ್ನು ಮೋಸ್ಟ್ಲಿ ಕನಕಗಿರಿ ಕಾರಟಗಿ ಗಾಡಿ ಇರುತ್ತೆ ಅದು.
ಎಸ್ ನೋಡಿ, ಕನಕಗಿರಿ, ಕಾರಟಗಿ, ಕನಕಗಿರಿ ವಯಾ ನವಲಿ, ನಾಗನಕಲ್ ಇಲ್ಲಿ ಕಾಣಿಸ್ತಾರೆ ಗಾಡಿ. Gangavati ಡಿಪೋ ನೋಡಿ, ಕನಕಗಿರಿ, ಕಾರಟಗಿ, ಕನಕಗಿರಿ ಗಾಡಿ. ಅಲ್ಲಿ ಎರಡು ಗಾಡಿ ಬಂದ್ಬಿಟ್ಟು, ಒಂದು ಗಾಡಿ ಗಾಣಗಾಪುರ್ ಕಲಬುರಗಿ ಹಡಗಲಿ ಗಾಡಿ, ಇನ್ನೊಂದು ಗಾಡಿ ಕಲಬುರಗಿ ಹೊಸಪೇಟೆ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಒಂದು, ಇನ್ನೊಂದು ಹಡಗಲಿ ಡಿಪೋ. ಒಂದು BS6, ಒಂದು BS4 ಗಾಡಿ ನೋಡಿ, ಎರಡು ಗಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾರೆ ಮುಂದೆ ಕಾಣಿಸ್ತಾರೆ ಗಾಣಗಾಪುರ್ ಕಲಬುರಗಿ ಹೊಸಪೇಟೆ ಹಡಗಲಿ ಗಾಡಿ ಮುಂದೆ ಇರೋ ಗಾಡಿ. ಗಾಣಗಾಪುರ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರು, ಕಾರಟಗಿ, Gangavati, ಕಂಪ್ಲಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಡಗಲಿ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ದತ್ತಾತ್ರೇಯ ಎಕ್ಸ್ಪ್ರೆಸ್ ಅಂತ ಮುಂದೆ ಇರೋದು ಸ್ಟಿಕರಿಂಗು. ಹಿಂದೆ ಬಂದ್ಬಿಟ್ಟು ಮಲ್ಲಿಗೆನಾಡು ಎಕ್ಸ್ಪ್ರೆಸ್ ಅಂತ ಇದೆ. ಅದಾಗಿನ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಕಲಬುರಗಿ ಹೊಸಪೇಟೆ ಗಾಡಿ ಇದೆ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ, ಕಲಬುರಗಿ ಹೊಸಪೇಟೆ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿಂಧನೂರು, ಕಾರಟಗಿ, Gangavati, ಕಂಪ್ಲಿ, ಹೊಸಪೇಟೆ ಗಾಡಿ ನೋಡಿ. Kalaburagi second depot, second division, second depot, BS4 ಗಾಡಿ ನೋಡಿ ಇರೋ ಗಾಡಿ. ಒಂದು ಆ ಕಡೆ ಒಂದು ಗಾಡಿ ಬರ್ತಾ ಇದೆ, ಮತ್ತೆ ಒಂದು ಗಾಡಿ ಮೋಸ್ಟ್ಲಿ ಅದು Gangavati ಡಿಪೋ ಇರ್ಬೇಕು ಅನ್ಕೋತೀನಿ. Gangavati Raichur ಇರುತ್ತೆ, ಇಲ್ಲ ಕೊಪ್ಪಳ Raichur ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಗಾಡಿಗಳು ಇವೇ ಬರೋದು, ಬಂದಿರೋ ಗಾಡಿ. ಕೊಪ್ಪಳ ಸಿಂಧನೂರು ಗಾಡಿ ಒಂದು ಫ್ರೆಂಡ್ಸ್, ಕೊಪ್ಪಳ ಸಿಂಧನೂರು Gangavati ಡಿಪೋ, ಕೊಪ್ಪಳ ಸಿಂಧನೂರು ಕಾಣಿಸ್ತಾ ಇರೋದು. ನೋಡಿ, ಕೊಪ್ಪಳ, ಕಾರಟಗಿ, Gangavati, ಸಿಂಧನೂರು ಗಾಡಿ, Gangavati ಡಿಪೋ ನೋಡಿ ಕಾಣಿಸ್ತಾರೆ ಮುಂದೆ. BS4 ಗಾಡಿ ಇದು, Gangavati depot. Okay friends, bye ಅಂತ ಹೇಳ್ತಾ ಎಲ್ರಿಗೂ thank you so much. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you so much.